Dino, Lycan, Rabbit, Megan, Economy.
ಜಾಗ ಇಲ್ಲ, ಜಾಗ ಇಲ್ಲ, ಹಾಂ, ನೋ ನೋ, ಇಲ್ಲಿ ನನಗೆ.
ಜಾಗಿಲ್ಲ, ಜಾಗಿಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Abhilasha. ನಾನಿವತ್ತು ನನ್ನ ನೈಟ್ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಮೋಸ್ಟ್ ಆಫ್ the time ನನ್ನ ನೈಟ್ ರುಟೀನ್ ಇದೇ ಥರ ಇರುತ್ತೆ. ಕೆಲವೊಮ್ಮೆ ನನ್ನ ಈ ರುಟೀನಲ್ಲಿ ಚೇಂಜಸ್ ಕೂಡ ಇರುತ್ತೆ. ಸಮ್ಟೈಮ್ಸ್ ಅಡುಗೆ ಮಾಡಬೇ ಮಾಡಬೇಕಾಗಿರುತ್ತೆ, ಕೆಲವೊಮ್ಮೆ ಮಾಡದೇ ಇರಬೇಕಾಗಿರುತ್ತೆ. ಆ ಟೈಮಲ್ಲಿ ಕೆಲಸಗಳು ಕಡಿಮೆ ಇರುತ್ತೆ. ಸೊ ಹಾಗಾಗಿ ರುಟೀನ್ ಕೂಡ ಚೇಂಜ್ ಆಗುತ್ತೆ. ಅವಾಗ ಅಡುಗೆ ಮಾಡಬೇಕಾದ್ರೆ ಯಾವ ಥರ ಇರುತ್ತೆ ನನ್ನ ರುಟೀನ್ ಅಂತ ಹೇಳಿ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಡಿನ್ನರ್ಗೆ ನಾನು ಮೊಸಪ್ಪನ್ನ ಮಾಡ್ಕೊಂಡಿದ್ದೆ. ಮೊಸಪ್ಪು ಆಲ್ರೆಡಿ ಒಂದು ಸರಿ ಶೇರ್ ಮಾಡಿದ್ದೀನಿ ಅಂತ ಹೇಳಿ ಮತ್ತೆ ಮತ್ತೆ ಅದನ್ನು ಶೇರ್ ಮಾಡೋದಕ್ಕೆ ಹೋಗಿಲ್ಲ. ಈ ಚಿಲ್ಕವರೆ ಸೊಪ್ಪು ಅಂತ ಬರುತ್ತಲ್ಲ, ಅದರಲ್ಲಿ ಮೊಸಪ್ಪು ಮಾಡ್ಬೋದಾ ಮಾಡೋಂಗಿಲ್ವಾ ನನಗೆ ಗೊತ್ತಿಲ್ಲ. ಬಟ್ ನಾನು ಮಾಡಿಬಿಟ್ಟಿದ್ದೆ. ಟೇಸ್ಟ್ ಏನೋ ಅಷ್ಟಾಗಿ ಚೆನ್ನಾಗಿ ಬಂದಿರಲಿಲ್ಲ. ಲೈಟಾಗಿ ಬಿಟ್ಟರ್ ಫ್ಲೇವರ್ ಇತ್ತು. ನನಗೆ ಸ್ವಲ್ಪ ಅಷ್ಟೊಂದಾಗಿ ಲೈಕ್ ಆಗಿಲ್ಲ. ಇನ್ನು ಮೊಸಪ್ಪು ಅಂತ ಹೇಳಿದ್ರೆ ನಂಚ್ಕೊಳ್ಳೋಕೆ ಏನಾದರೂ ಇರಲೇಬೇಕು. ಅದರಲ್ಲೂ ಈ ಥರ ಹಪ್ಪಳ ಸಂಡಿಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಹಪ್ಪಳ ಸಂಡಿಗೆ ಎರಡನ್ನೂ ಕರ್ಕೊಂಡೆ. ಇದು ಊರಿಂದ ಬೇಸಿಗೆ ರಜದಲ್ಲಿ ನಾನು ನಮ್ಮ ಸಿಸ್ಟರ್ ಎಲ್ಲ ಊರಿಗೆ ಹೋಗಿದ್ದಾಗ ಮಾಡಿದ್ದು, ತುಂಬ ಚೆನ್ನಾಗಾಗಿತ್ತು. ಊರಿಂದ ತಂದು ಹಪ್ಪಳ ಸಂಡಿಗೆ ಎಲ್ಲ ಖಾಲಿ ಆಗ್ತಾ ಬಂತು. ಊರಿಗೆ ಹೋಗಿದ್ದಾಗ ಮಾಡಿದ್ದಷ್ಟು ವೀಡಿಯೋ ಲಾಗೇ ಮಾಡಿಲ್ಲ ನಾನು, ಎಡಿಟೇ ಮಾಡಿಲ್ಲ. ಅದನ್ನೇ ಅನ್ಕೊತಾ ಇದ್ದೆ, ನಾನು ಮಾಡ್ತೀನ ಮಾಡಲ್ವಾ, ಇಲ್ಲ ಹಾಗೆ ಡಿಲೀಟ್ ಮಾಡಿಬಿಟ್ಟು ಬಿಟ್ಬಿಡ್ತೀನ ಅಂತ ಅನ್ಕೊತಾ ಇದ್ದೆ. ಆದಷ್ಟು ವೀಡಿಯೋನ ಎಡಿಟ್ ಮಾಡಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ ಕೇಸ್ ಆಗಿಲ್ಲ ಅಂತ ಹೇಳಿದ್ರೆ ಅದನ್ನು ಡಿಲೀಟ್ ಮಾಡಿಬಿಡ್ತೀನಿ. ಇನ್ನು ಹಪ್ಪಳ ಸಂಡಿಗೆ ಎಲ್ಲ ಕರ್ದಿದ್ದಾಯಿತು. ಸಂಚಿತ ಆಗಿ ಸುಮ್ಮನೆ ಕೂತಿದ್ದ ಅಂತ ಹೇಳಿ ಅವನಿಗೆ ಕೊಡೋಣ ಅಂತ ಹೇಳಿ ಕೊಟ್ಟೆ. ಅವನೇನೋ ಡ್ಯಾನ್ಸ್ ಮಾಡ್ತಾ ಇದ್ದ. ಕೊಟ್ಟಿದ್ದಾದ ನಂತರ ಸ್ಲ್ಯಾಬ್ ಮೇಲೆ ಮತ್ತು ಸ್ಟವ್ ಮೇಲೆ ತುಂಬ ನೀರೆಲ್ಲ ಚೆಲ್ಲಿತ್ತು, ಅದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೆ. ಈ ಥರ ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇದ್ದರೆ ಮುಂದಿನ ಕೆಲಸ ಮಾಡೋಕ್ಕೆ ನಮಗೆ ಈಸಿ ಅನಿಸುತ್ತೆ. ನೀಟಾಗಿದ್ದರೆ ಕೆಲಸಗಳು ಬೇಗ ಬೇಗ ಆಗುತ್ತೆ. ಹಾಗೆ ಕುಕ್ಕರಲ್ಲಿ ಎಗ್ನ ಬೇಯೋದಕ್ಕೆ ಅಂತ ಇಟ್ಟಿದ್ದೆ, ಅದು ಕೂಡ ಒಂದು ವಿಜಿಲ್ ಬಂದಾದ್ಮೇಲೆ ತೆಗೆದಿಟ್ಟೆ. ಈ ಥರ ಎಗ್ನ ಕುಕ್ಕರಲ್ಲಿ ಬೇಯಿಸೋದು ನನಗೆ ಗೊತ್ತಿರಲಿಲ್ಲ, ನಮ್ಮ ಅತ್ತೆ ಅವ್ರು ಹೇಳ್ಕೊಟ್ರು. ನಿಜವಾಗ್ಲೂ ಅದು ವರ್ಕ್ ಆಗುತ್ತೆ. ಸುಮ್ಮನೆ ಪಾತ್ರೆಗೆ ಹಾಕಿ ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಕಾಯಿಸೋದ್ರ ಬದಲಾಗಿ ಹತ್ತು ನಿಮಿಷದಲ್ಲಿ ಎರಡು ವಿಜಿಲ್ ಬರುತ್ತೆ. ತೆಗೆದು ಕೆಳಗಡೆ ಇಟ್ಟರೆ ಆ ಹಬೆಗೆ ನೀಟಾಗಿ ಬೇಯ್ಕೊಂಡ್ಬಿಟ್ಟಿರುತ್ತೆ. ಎಗ್ ಬೇಯಿಸಿದ ಕುಕ್ಕರಲ್ಲೇ ನಾನು ರೈಸು ಕೂಡ ಮಾಡ್ಕೊಬೇಕಾಗಿತ್ತು. ಅದು ವಿಜಿಲ್ ಹೋಗೋಕ್ಕಿನ್ನ ಹತ್ತು ನಿಮಿಷ ಇದೆ ಅಂತ ಹೇಳಿ ನಾನು ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಸ್ವಲ್ಪ ಸೊಪ್ಪು ಮಿಕ್ಕಿತ್ತು ಅಂತ ಹೇಳಿ ಅದನ್ನೆಲ್ಲ ನೀಟಾಗಿ ಆರಾಕ್ಲಿಕ್ಕೆ ಆರಾಕೊಂಡೆ. ಅದಾದ ನಂತರ ಊರಿಂದ ಸ್ವಲ್ಪ ಪಡವಲಕಾಯಿ ಮತ್ತು ಕಾಯೆಲ್ಲ ತಂದು ಕೊಟ್ಟಿದ್ರು, ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೆ.
ಏನು ಬೇಕು?
ಅದು ಹಿಂಗೆ ಹೆಂಗೆ ಹಾಕೋದು
ಅದು ಅಂದ್ರೆ ಹಪ್ಪಳನಾ?
ಅಪ್ಪ.
ಹಪ್ಪಳ ಬೇಕಾ?
ಹ್ಮ್.
ತರಕಾರಿ ಎಲ್ಲ ಎತ್ತಿಡೋ ಅಷ್ಟರಲ್ಲಿ ಸಂಚಿತ್ ಮತ್ತೆ ಬಂದ, ನನಗೆ ಇನ್ನೊಂದು ಹಪ್ಪಳ ಬೇಕು ಅಂತ ಹೇಳಿ. ಅದೇ ಥರ ಒಂದು ಎರಡು ಮೂರು ಈಸ್ಕೊಂಡ. ನನಗೆ ಗೊತ್ತು ಅವನು ಹಪ್ಪಳ ಮಾಡಿದಾಗೆಲ್ಲ ಅದೇ ಥರ ಮಾಡ್ತಾನೆ. ಅದಕ್ಕೆ ನಾನು ಹಪ್ಪಳ ಕರೆದಾಗಲೆಲ್ಲ ಒಂದು ನಾಲ್ಕು ಎಕ್ಸ್ಟ್ರಾ ಹಾಕಿರ್ತೀನಿ. ತರಕಾರಿ ಜೋಡಿಸಿ ಸಂಚಿತ್ ಜೊತೆ ಮಾತಾಡೋ ವರ್ಷದಲ್ಲಿ ಆಲ್ಮೋಸ್ಟ್ ಫಿಫ್ಟೀನ್ ಮಿನಿಟ್ಸೇ ಮುಗೀತು. ಅಷ್ಟರಲ್ಲಿ ಕುಕ್ಕರ್ ಕಂಪ್ಲೀಟಾಗಿ ಕೂಲ್ ಆಗಿತ್ತು. ಮುದ್ದೆ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಕಾಯೋದಕ್ಕೆ ಅಂತ ಇಟ್ಬಿಟ್ಟು ಮೊಟ್ಟೆನೆಲ್ಲ ನೀಟಾಗಿ ಬಿಡಿಸ್ಕೊಂಡೆ. ಅದಾದ ನಂತರ ನಾನು ಅದೇ ಕುಕ್ಕರ್ಗೆ ಒಂದು ಲೋಟ ಆಗುವಷ್ಟು ರೈಸ್ನ ಅನ್ನ ಮಾಡೋದಕ್ಕೆ ಅಂತ ಹೇಳಿ ಇಟ್ಟೆ. ಮೊಟ್ಟೆ ಎಲ್ಲ ಬಿಡಿಸ್ಕೊಂಡು ಅದೇ ಕುಕ್ಕರ್ನ ತೊಳೆದು ಆ ಕುಕ್ಕರಲ್ಲೇನೆ ರೈಸ್ಗೆ ಅಂತ ಇಡೋವಷ್ಟರಲ್ಲಿ ಈ ಕಡೆ ಮುದ್ದೆ ನೀರು ಕೂಡ ಕುದಿಯೋಕ್ಕೆ ಸ್ಟಾರ್ಟ್ ಆಗಿತ್ತು. ಪ್ರತಿದಿನ ಇದೇ ಥರ ತುಂಬ ಕೆಲಸಗಳಿರೋದಿಲ್ಲ. ಕೆಲವೊಂದು ಸಾರಿ ಮಧ್ಯಾಹ್ನ ಸಾಂಬಾರು ಇರುತ್ತೆ, ಕೆಲವೊಂದು ಸಾರಿ ಮಧ್ಯಾಹ್ನ ರೈಸು ಕೂಡ ಹಾಗೆ ಮಿಕ್ಕೊಂಡಿರುತ್ತೆ. ಆವಾಗ ನನ್ನ ಈ ರುಟೀನು ಚೇಂಜ್ ಆಗಿರುತ್ತೆ. ಮುದ್ದೆ ಮಾಡಬೇಕಾದ್ರೆ ನೋಡಿಕೊಂಡೆ ನಾನು, ರಾಗಿ ಹಿಟ್ಟು ಬಾಕ್ಸಲ್ಲಿ ತುಂಬ ಕಡಿಮೆ ಇತ್ತು, ನೀರಿಗಾಗುವಷ್ಟು ಹಿಟ್ಟು ಹೊಂದುತ್ತಾ ಇರಲಿಲ್ಲ. ಸರಿ ಅಂತ ಹೇಳಿ ಇವಾಗಲೇ ರೀಫಿಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ಒಂದು ಅರ್ಧ ಬಾಕ್ಸ್ ಆಗುವಷ್ಟು ರಾಗಿ ಹಿಟ್ಟನ್ನ ನಾನು ಹಾಕ್ಕೊಂಡೆ. ಇದು ಒಂಥರ ಹೇಗಿತ್ತು ಅಂತ ಹೇಳಿದ್ರೆ, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತ ಹೇಳ್ತಾರಲ್ಲ, ಆ ಥರ ಆಗುತ್ತೆ. ಈ ಥರ ರೀಫಿಲ್ ಮಾಡ್ಕೊಳ್ಳೋದೆಲ್ಲ ನಾವು ಫ್ರೀ ಟೈಮಲ್ಲಿ ಮಾಡ್ಕೊಳ್ಳೋದೇ ಬೆಟರ್. ಆಗ ರಾಗಿ ಹಿಟ್ಟಲ್ಲಿ ಮುದ್ದೆ ಮಾಡಬೇಕು ಅಂತ ಹೇಳಿ ಅವಾಗ ರೀಫಿಲ್ ಮಾಡ್ಕೊಳ್ಳೋದು, ಆ ಕಡೆ ಈ ಕಡೆ ಚೆಲ್ಲೋದು, ಅದನ್ನ ಎತ್ತಿಡೋದು, ಅದನ್ನು ಹಾಗೆ ಬಿಟ್ಬಿಡೋದು, ಅದಕ್ಕೆ ನೀರು ಬಿದ್ದರೆ ಹುಳ ಬರೋದು, ಈ ಥರ ಎಲ್ಲ ಆಗುತ್ತೆ. ಆದಷ್ಟು ನಾವು ಯಾವಾಗ ಫ್ರೀ ಟೈಮಲ್ಲಿ ಇರ್ತೀವಿ ಆ ಟೈಮಲ್ಲಿ ರೀಫಿಲ್ ಮಾಡ್ಕೊಳ್ಳೋದಂದ್ರೆ ಬೆಟರು. ನಾನಿವತ್ತು ಮರ್ತ್ಕೊಂಡಿರಲಿಲ್ಲ, ಸ್ವಲ್ಪ ಸಾಕಾಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ನಾನು ನೀರಿಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಇಟ್ಟಿದ್ದೆ, ಸೊ ಹಾಗಾಗಿ ಸಾಕಾಗಿಲ್ಲ ಅದು. ಕುದೀತಾ ಇರೋ ನೀರಿಗೆ ಕಣ್ಣಳತೆನೆಲ್ಲ ಎಷ್ಟು ಬೇಕೋ ಅಷ್ಟು ರಾಗಿ ಹಿಟ್ಟು ಹಾಕ್ಕೊಂಡು ನೀಟಾಗಿ ಓನ್ಸಿದ್ದಾದಮೇಲೆ ಒಂದು ಹತ್ತು ನಿಮಿಷ ಅದು ಬೇಯಲಿ ಅಂತ ಇಟ್ಬಿಟ್ಟು ಸ್ಲ್ಯಾಬ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಹಾಗೆ ಏನು ಪಾತ್ರೆಗಳಾಗಿತ್ತೋ ಅದನ್ನೆಲ್ಲ ನೀಟಾಗಿ ಆವಾಗಲೇ ತೊಳೆದಿಟ್ಕೊಂಡ್ಬಿಟ್ಟೆ. ಈ ಥರ ಸಿಂಕ್ ತುಂಬ ಚಿಕ್ಕದಾಗಿದ್ದು ಯುಟಿಲಿಟಿ ಇಲ್ಲ ಅಂತಂತ ಹೇಳಿದರೆ ನಾವು ಪಾತ್ರೆಗಳನ್ನ ಅವಾಗ ಅವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸರಿ. ಇಲ್ಲ ಸಿಂಕ್ ತುಂಬ ಹಾಕ್ಕೊಂಡು ಪಾತ್ರೆ ತೊಳಿತೀನಿ ಅಂತ ಹೋದರೆ ನೀರೆಲ್ಲ ಮೈ ಮೇಲೆ ಚೆಲ್ತಾ ಇರುತ್ತೆ. ಪಾತ್ರೆ ಎಲ್ಲ ತೊಳೆಯುವಷ್ಟರಲ್ಲಿ ಮುದ್ದೆ ಕೂಡ ಬೆಂದ್ಕೊಂಡಿತ್ತು. ಮುದ್ದೆ ಪಾತ್ರೆ ಎತ್ಕೊಂಡು ಅದೇ ಒಲೆ ಮೇಲೆ ಬಿಸಿ ನೀರನ್ನ ಕಾಯೋದಿಕ್ಕೆ ಅಂತ ಹೇಳಿ ಇಟ್ಟೆ. ಹಾಗೆ ಹಿಟ್ಟನ್ನ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದೇನಿತ್ತು ಮುದ್ದೆ ಪಾತ್ರೆ ಅದನ್ನು ನಾನು ಸಿಂಕಿಗೆ ಹಾಕ್ಕೊಂಡು ಉನಿಲಿಕ್ಕೆ ಬಿಡ್ತೀನಿ. ಊಟ ಎಲ್ಲ ಆದ ನಂತರ ಲಾಸ್ಟಲ್ಲಿ ಅದನ್ನು ತೊಳ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಪಾತ್ರೆನ ಸಿಂಕಿಗೆ ಹಾಕಿ ಅದಕ್ಕೆ ನೀರೆಲ್ಲ ತುಂಬಿಸಿ ಹಾಗೆ ಇಕ್ಕಳನ್ನೆಲ್ಲ ತೊಳೆಯುವಷ್ಟರಲ್ಲಿ ಒಂದು ನಿಮಿಷನಾದರೂ ತಗೊಳುತ್ತೆ. ಆ ಒಂದು ನಿಮಿಷದಲ್ಲಿ ಹಿಟ್ಟು ಸ್ವಲ್ಪ ಆರಿರುತ್ತೆ. ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿರೋದ್ರಿಂದ ನಮ್ಮ ಕೈ ಅಷ್ಟಾಗಿ ಸುಡೋದಿಲ್ಲ. ಇನ್ನು ಅದನ್ನು ಮುದ್ದೆ ಮಾಡಬೇಕಾದ್ರೆ ಪಕ್ಕದಲ್ಲಿ ಒಂದು ನೀರಿನ ಬಟ್ಲು ಕೂಡ ಇಟ್ಕೊಂಡಿರ್ತೀನಿ. ಎಲ್ಲರೂ ಸಹಜವಾಗಿ ಹಾಗೆ ಅದೇ ರೀತಿ ಮಾಡ್ಕೊತಾರೆ. ಇಬ್ಬರು ಅಥವಾ ಮೂರು ಜನಕ್ಕೆ ಮುದ್ದೆ ಮಾಡಬೇಕಾದ್ರೆ ಹಿಟ್ಟು ಪರ್ ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತೆ. ಎಲ್ಲನೂ ಒಂದೇ ಸರಿ ಹಾಕೊಂಡು ಈ ಥರ ನೀಟಾಗಿ ಮುದ್ದೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಸ್ವಲ್ಪನೇ ತಗೊಂಡು ಲಾಸ್ಟಲ್ಲಿ ಉಳಿದಿರುತ್ತಲ್ಲ ಅದನ್ನೇ ಬೇರೆ ಸಪ್ರೇಟ್ ಮಾಡಿದ್ರೆ ಸಪ್ರೇಟ್ ಹಿಟ್ಟಿರುತ್ತಲ್ಲ ಲಾಸ್ಟು, ಅದು ಯಾರೂ ತಿನ್ನೋದಕ್ಕೆ ಇಷ್ಟಪಡಲ್ಲ. ನಮ್ಮ ಕಡೆ ಅಂದರೆ ಹಳ್ಳಿ ಕಡೆ ಅದನ್ನು ಕೆರೆದಿಟ್ಟು ಅಂತ ಹೇಳಿ ಕರೀತಾರೆ. ಅಂದರೆ ಗಂಟು ಗಂಟಾಗಿರುತ್ತೆ. ಎಲ್ರಿಗೂ ಹಾಗೆ ಅಲ್ವಾ, ಚೆನ್ನಾಗಿರೋದನ್ನು ತಿನ್ನಬೇಕು ಅಂತಲೇ ಇಷ್ಟಪಡೋದು. ಹಾಗಾಗಿ ಯಾಕೆ ಯಾರಿಗಾದ್ರೂ ಸಿಗಬೇಕು ಅದು, ಎಲ್ಲರೂ ಚೆನ್ನಾಗಿರೋದನ್ನೇ ತಿನ್ನೋಣ ಅಂತ ಹೇಳಿ ಒಂದೇ ಸರಿ ತೆಗೆದು ನಾನು ಮುದ್ದೆ ಕಟ್ಬಿಡ್ತೀನಿ. ಮುದ್ದೆ ಆದಮೇಲೆ ಏನಾಗಿತ್ತು ಪಾತ್ರೆಗಳು ಅದನ್ನು ಕೂಡ ತೊಳ್ಕೊಂಡು ಈ ಕಡೆ ಸಂಚಿತ್ಗೆ ಊಟ ಮಾಡಿಸೋಣ ಅಂತ ಹೇಳಿ ಹೊರಟೆ. ಹಾಗೆ ಇವತ್ತಿನ ಡಿನ್ನರಲ್ಲಿ ಏನಿತ್ತು ಅಂತ ಹೇಳಿ ಒಂದು ಸಣ್ಣದಾಗಿ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಡೈಲಿ ಇದೇ ಥರ ಇರೋದಿಲ್ಲ, ಕೆಲವೊಂದು ಸರಿ ಬರೀ ಅನ್ನ ಸಾಂಬಾರು ಮುದ್ದೆ ಮಾತ್ರ ಇರುತ್ತೆ. ಸಂಚಿತ್ಗೆ ಊಟ ಮಾಡಿಸಿ ನಾನು ಕೂಡ ಊಟ ಮಾಡಿಕೊಂಡೆ. ರಾಘವ್ ಅವ್ರದ್ದು ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ಆಲ್ಮೋಸ್ಟ್ ಅವ್ರದ್ದು ಲಾಗೌಟ್ ಆಗೋದು ಟೆನ್ ಆಗುತ್ತೆ. ನಾನು ಸಂಚಿತ್ನ ಬೇಗ ಮಲಗಿಸ್ಬೇಕಾಗಿರುತ್ತೆ. ಸೊ ಹಾಗಾಗಿ ಸಂಚಿತ್ ಜೊತೆನೇ ನಾನು ಕೂಡ ಊಟ ಮಾಡ್ಕೊಂಡ್ಬಿಡ್ತೀನಿ. ಕೆಲವೊಂದು ಸರಿ ಹೇಗಾಗುತ್ತೆ ಅಂತ ಹೇಳಿದ್ರೆ, ಅವ್ರು ಬರಲಿ ಊಟ ಮಾಡಿಬಿಟ್ಟು ಒಂದೇ ಸರಿ ಪಾತ್ರೆ ತೊಳ್ಕೊಂಬಿಡೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇರ್ತೀನಿ. ಅವ್ರು ಬರೋದು ಲೆವೆನ್ ಲೆವೆನ್ ತರ್ಟಿ ಆಗಿಬಿಟ್ಟಿರುತ್ತೆ. ಇನ್ನು ಕೆಲವೊಂದು ಸರಿ ಮಧ್ಯ ಬ್ರೇಕ್ ಅಥವಾ ಫ್ರೀ ಇದ್ದಾರೆ ಅಂತಂತಂದರೆ ಆವಾಗಲೇ ಬಂದು ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಂದರೆ ಏಯ್ಟ್ ತರ್ಟಿ ನೈನ್ ಓ ಕ್ಲಾಕಲ್ಲಿ ಅವರು ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನಾನು ಅವಾಗ ಪಾತ್ರೆ ತೊಳೆಯೋದಕ್ಕೆ ಸರಿ ಹೋಗುತ್ತೆ. ಮತ್ತು ಸಮ್ಟೈಮ್ಸ್ ಹೇಗಾಗುತ್ತೆ ಅಂತ ಹೇಳಿದ್ರೆ, ನಾನು ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ನೀಟಾಗಿ ತೊಳೆದಿಟ್ಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇರ್ತೀನಿ. ಅಷ್ಟರಲ್ಲಿ ಅವರು ಕೂಡ ಬಂದು ಊಟ ಮಾಡ್ಕೊತಾರೆ. ನಾನು ಈ ಪಾತ್ರೆಗಳು ತೊಳೆಯುವಷ್ಟರಲ್ಲಿ ಅವ್ರು ಮಾಡಿದ ಅವ್ರು ಊಟ ಮಾಡಿದ ತಟ್ಟೆ ಎಲ್ಲ ಇರುತ್ತೆ, ಎಲ್ಲನೂ ಒಟ್ಟಿಗೆ ನಾನು ತೊಳೆದ್ಬಿಟ್ಟು ಇಡೋದಕ್ಕೆ ಸರಿ ಹೋಗುತ್ತೆ. ಒಟ್ಟಿನಲ್ಲಿ ನಾನು ಹೋಗಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಅವ್ರು ಬಂದು ಊಟ ಮಾಡ್ಕೊಂಡ್ಬಿಟ್ರೆ ಪಾತ್ರೆಗಳೆಲ್ಲ ನೀಟಾಗಿ ತೊಳೆದು ಇಟ್ಬಿಡ್ಬೋದು. ನನಗೆ ಸ್ವಲ್ಪ ಹ್ಯಾಪಿ ಫೀಲ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವ್ರು ಊಟ ಮಾಡಿದ ತಟ್ಟೆ, ಇನ್ನು ಏನಾದರೂ ಮುದ್ದೆ ಬಾಕ್ಸು ಈ ಥರ ಎಲ್ಲ ಇರುತ್ತೆ. ಬೆಳಿಗ್ಗೆ ಎದ್ದು ಅದನ್ನು ತೊಳಿಬೇಕು ಅಂತ ಹೇಳಿದ್ರೆ ಬೇಜಾರು ಅನಿಸುತ್ತೆ. ಬೇಸಿಕಲಿ ಪಾತ್ರೆ ತೊಳೆಯೋದೇ ನಂಗೆ ತುಂಬ ಬೇಜಾರಾಗಿರೋ ಕೆಲಸ. ಆದರೂ ವಿಧಿ ಇಲ್ಲ, ನಾನೇ ಮಾಡಬೇಕು, ನಾನೇ ಪಾತ್ರೆ ತೊಳಿಬೇಕು. ಅದರಲ್ಲೂ ಈ ಥರ ಬೆಳಿಗ್ಗೆ ಎದ್ದು ಮತ್ತೆ ಪಾತ್ರೆ ತೊಳಿಬೇಕು ಅಂತಂದರೆ ಬೇಜಾರಾಗುತ್ತೆ. ಆರಾಮಾಗಿ ತೊಳೆದಿರೋ ಪಾತ್ರೆಗಳಿದ್ರೆ ನೀಟಾಗಿ ಎತ್ಕೊಂಡು ಅಡುಗೆ ಮಾಡೋದು ಹೇಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಪಾತ್ರೆ ಮುಸ್ರೆಗಳು ನೋಡಿಕೊಂಡು ತೊಳೆಯೋದು ಎಷ್ಟು ಒಂಥರ ಬೇಜಾರು ಅಂತ ಅನಿಸುತ್ತೆ ನನಗೆ. ಏನು ಸಿಂಕಲ್ಲಿ ಈ ಥರ ಎಕ್ಸ್ಟ್ರಾ ಒಂದು ಸ್ಟ್ರೈನರ್ ಬರುತ್ತೆ, ಒಂದು ಫಿಫ್ಟಿ ಸಿಕ್ಸ್ಟಿ ರುಪೀಸ್ ಅನಿಸುತ್ತೆ. ಇದು ಆನ್ಲೈನಲ್ಲೆಲ್ಲ ಸಿಗುತ್ತೆ. ಇದನ್ನು ತಗೊಂಡು ಹಾಕೊಂಡ್ರೆ ಎಕ್ಸ್ಟ್ರಾ ಫಿಲ್ಟರ್ ಆಗಿರುತ್ತೆ. ನಾವು ಆರಾಮಾಗಿ ತಲೆನೋವು ಇಲ್ದಿರ ಪಾತ್ರೆ ತೊಳಿಬೋದು. ಸಣ್ಣ ಸಣ್ಣ ಕಸ ಎಲ್ಲ ಪೈಪಿಗೆ ಹೋಗಿ ಸಿಗಾಕೊಳ್ಳುತ್ತೆ ಅನ್ನೋ ತಲೆನೋವಿರಲ್ಲ. ಇದು ಹಾಕೊಳ್ದಿರ ನಾವು ಎಷ್ಟೇ ಹುಷಾರಾಗಿ ಅನ್ನದಗ್ಲು ಬೀಳ್ದಿರ ಹಾಗೆ ಕಾಳುಗಳು ಬೀಳ್ದಿರ ನಾವು ಪಾತ್ರೆ ತೊಳೆದ್ರೂ ಮಿಸ್ಸಾಗಿ ಪೈಪಲ್ಲಿ ಹೋಗಿ ತಾಡಾಕೊಳ್ಳುತ್ತೆ. ಆ ತಲೆನೋವಿಗಿಂತ ಈ ಥರ ಒಂದು ಸಿಕ್ಸ್ಟಿ ಏಯ್ಟಿ ರುಪೀಸ್ ಅನಿಸುತ್ತೆ. ಅದನ್ನು ತೊಗೊಂಬಂದು ಹಾಕೊಳ್ಳೋದು ಬೆಟರ್ ಅಂತ ಅನಿಸುತ್ತೆ. ಅಡುಗೆ ಮಾಡಿ ಪಾತ್ರೆ ತೊಳೆದು ಮುಗಿಸೋವಷ್ಟರಲ್ಲಿ ಏನಾಗಿತ್ತು ಆ ಕಸನೆಲ್ಲ ಒಂದು ಡಬ್ಬಿನಲ್ಲಿ ಹಾಕಿಟ್ಟಿರ್ತೀನಿ. ಅದನ್ನು ನಾನು ಡಸ್ಟ್ಬಿನ್ಗೆ ಲಾಸ್ಟಲ್ಲಿ ಹಾಕೊತೀನಿ. ಪದೇ ಪದೇ ಡಸ್ಟ್ಬಿನ್ನ ಓಪನ್ ಮಾಡಿ ಹಾಕೋದಕ್ಕಿಂತ ಈ ಥರ ಒಂದೇ ಸಾರಿ ಒಂದು ಡಬ್ಬಿನಲ್ಲಿ ಇಟ್ಕೊಂಡು ಲಾಸ್ಟಲ್ಲಿ ಹಾಕೋದು ಬೆಟರು ಅಂತ ನನಗನ್ಸುತ್ತೆ. ಎಲ್ಲ ಮುಗಿದ ನಂತರ ಲಾಸ್ಟಲ್ಲಿ ಸಿಂಕ್ನ ತೊಳ್ಕೊತೀನಿ. ಸಿಂಕ್ ತೊಳೆಯೋದೇ ಮೇನ್ ಆಗಿರುತ್ತೆ. ಕಿಚನಲ್ಲೇ ಸಿಂಕ್ ಇದ್ದಾಗ ಜಿರ್ಲೆಗಳು ಬರೋ ಚಾನ್ಸಸ್ಸು ತುಂಬ ಇರುತ್ತೆ. ನಾವು ಎಷ್ಟೇ ನೀಟಾಗಿ ಇಟ್ಕೊಂಡಿದ್ರು ಈ ಜಿರ್ಲೆಗಳು ಎಲ್ಲಿಂದ ಉತ್ಪತ್ತಿ ಆಗುತ್ತವೆ ಅಂತ ಗೊತ್ತಿಲ್ಲ, ಬರ್ತಾನೆ ಇರ್ತವೆ. ನಾನು ಅದನ್ನು ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಕೆಲವೊಂದು ಸಾರಿ ಸಾಕಪ್ಪ ಅಂತ ಅನ್ಸ್ಬಿಡುತ್ತೆ. ಈ ಕಾಕ್ರೋಚ್ ಬಾಲು, ಹಿಟ್ಟು ಇದನ್ನೆಲ್ಲ ಯೂಸ್ ಮಾಡಿದ್ರು ಕೂಡ ಜಿರ್ಲೆಗಳು ಬರ್ತಾನೆ ಇದ್ದಾವೆ. ಏನಾದರೂ ಒಂದು ಸೊಲ್ಯೂಷನ್ ಕಂಡುಹಿಡಬೇಕು. ಸಿಂಕ್ ಎಲ್ಲ ತೊಳೆದಿದ ನಂತರ ಕೆಳಗಡೆ ಎಲ್ಲ ನೀರು ಚೆಲ್ಲಿರುತ್ತಲ್ಲ, ಅದನ್ನೆಲ್ಲ ಒಂದು ಬಟ್ಟೆನಲ್ಲಿ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ರಾತ್ರಿ ಊಟ ಆದ ನಂತರ ಈ ಥರ ಕಿಚನ್ ಎಲ್ಲ ನೀಟಾಗಿ ಒರೆಸಿ ಹಾಗೆ ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ರೆ ಬೆಳಗ್ಗೆ ಎದ್ದು ತಿಂಡಿ ಮಾಡೋದಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ.
ಒಂದು ಕೊಡಿ, ಚೇಂಜ್ ಕೊಡಿ, ಚೇಂಜ್ ಕೊಡಿ.
ಅಮ್ಮ ಉಪ್ಪು ಮನೆ ದೋಸೆ ಅಮ್ಮ ಮನೆ ಅಮ್ಮ ಓಕೆ
ಹ್ಞೂ ಎಲ್ಲಿ? ಹ್ಞೂ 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 ಏನದು? ಹ್ಞೂ ಹೋಗು, ಅಲ್ಲಿ ಕೂಚು, ಹೋಗು. Say hi.
Hi.
ಹ್ಞೂ ಹ್ಞೂ ಏನದು? ಹ್ಞೂ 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 ನಡಿ ನಡಿ ಹೋಗೋಣ.
ಕೆಲಸ ಎಲ್ಲ ಮುಗೀತು, ಇನ್ನೇನಿದ್ರು ಬೆಡ್ ಟೈಮ್ ಅಂದ್ಕೊಂಡು ರೂಮಿಗೆ ಬಂದರೆ ರೂಮಿನ ತುಂಬ ಈ ಥರ ಸಾಮಾನುಗಳೆಲ್ಲ ಈ ಥರ ಚೆಲ್ಲಿರ್ತಾನೆ. ಸಂಚಿತ್ ಸ್ವಲ್ಪ ದಿನಗಳಿಂದ ಈ ಥರ ಮಾಡ್ತಾನೆ, ಯಾಕೆ ಅಂತ ಗೊತ್ತಿಲ್ಲ. ಎಲ್ಲ ಆಟ ಸಾಮಾನುಗಳನ್ನು ತಂದು ಬೆಡ್ ಮೇಲೆ ಹಾಕ್ತಾನೆ. ಅದನ್ನು ನಾನು ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗುತ್ತೆ. ಡೈಲಿ ಈ ಥರ ಟೂ ತ್ರೀ ಟೈಮ್ಸ್ ಅವ್ನ ಸಾಮಾನುಗಳು ಎತ್ತಿಡೋದೇ ದೊಡ್ಡ ಕೆಲಸ ಆಗಿರುತ್ತೆ. ಮಧ್ಯಾಹ್ನ ಮಲಗಬೇಕಾದ್ರೂ ಇದೇ ರೀತಿ ಮಾಡಿರ್ತಾನೆ, ಈವ್ನಿಂಗ್ ಮಲಗಬೇಕಾದ್ರೂ ಇದೇ ರೀತಿ ಮಾಡಿರ್ತಾನೆ. ಮೊದಲೆಲ್ಲ ಎರಡು ಮೂರು ಈ ರೀತಿ ತೊಗೊಂಬರ್ತಿದ್ದ, ಇವಾಗೆಲ್ಲ ಇಡೀ ಟಾಯ್ಸ್ ಏನಿದೆ ಅವನ ಹತ್ರ ಅದನ್ನೆಲ್ಲ ತಂದು ಈ ಥರ ಡಂಪ್ ಮಾಡಿರ್ತಾನೆ. ಅದನ್ನು ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಾಕಾಗಿರುತ್ತೆ ನನಗೆ. ಇದನ್ನೆಲ್ಲ ಕ್ಲೀನ್ ಮಾಡಾದ್ಮೇಲೆನೂ ಕೂಡ ಅವ್ನು ಮಲ್ಗಕ್ಕೆ ಒನ್ ಅವರ್ ಬೇಕು. ಅವನನ್ನು ಸಮಾಧಾನ ಮಾಡಿ ಮಾತಾಡಿಸಿ ಎಲ್ಲ ಮಾಡೋ ಅಷ್ಟರಲ್ಲಿ ಒನ್ ಅವರ್ ಬೇಕಾಗುತ್ತೆ. ಇದು ನನ್ನ ನೈಟ್ ರೂಟೀನ್ ಆಗಿರುತ್ತೆ. ಕೆಲವೊಂದು ಸಾರಿ ಮೊದಲೇ ಹೇಳ್ದಾಗೆ ಇಷ್ಟು ಕೆಲಸಗಳಿರೋದಿಲ್ಲ, ಬೇರೆ ಬೇರೆ ಕೆಲಸ ಇರುತ್ತೆ. ಕೆಲವೊಂದು ಸಾರಿ ಸುಮ್ಮನೆ ಮಾತಾಡ್ತಾ ಅಥವಾ ಸಂಚಿತ್ಗೆ ಏನಾದರೂ ಹೇಳ್ಕೊಡ್ತಾ ಅವನ ಜೊತೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿರ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.
Bedsheet ಇದು ಮಾಡೋಣ ಇರು. ಬಾ ಈ ಕಡೆ, ಈ ಕಡೆ ಬಾ. ಎಲ್ಲಿಗ ಮಾರಾಯ? ಹಾಂ, ಮತ್ತೆ ಎಲ್ಲ ಜೋಡಿಸ್ತಾ ಇದೆಯಾ ನೀನು? ಏನು ತೆಗಿಯೋದೆಲ್ಲ?
ನಂದು
ಇಲ್ಲಿ ನೀನು ತರಬೇಡ, ಸರಿನಾ? ಇನ್ನೇನು ಇನ್ನೊಂದು ತಗೊಂಬಂದ್ರೆ ನಾನು ಹೊಡೆದಾಕ್ಬಿಡ್ತೀನಿ. ಹಾಂ, ಸೈಕಲ್ ಎಂತಕ್ಕೆ? ಸೈಕಲು ನೀನು ಎಲ್ಲ ಮಲ್ಕೊಳಕ್ಕಾಗಲ್ಲ ಇಲ್ಲಿ, ಜಾಗ ಇಲ್ಲ, ಜಾಗ ಇಲ್ಲ, ಜಾಗ ಇಲ್ಲ, ಜಾಗ ಇಲ್ಲ.
ಜಾಗಿಲ್ಲ ಜಾಗಿಲ್ಲ ಜಾಗಿಲ್ಲ.
ಹಾಂ, ನೋ ನೋ. ಇಲ್ಲಿ ನಾನು ಈಗ ತಾನೇ ಕ್ಲೀನ್ ಮಾಡಿದ್ದೀನಿ. ನಿನ್ನ ಮೇಲೆ ಹತ್ತಿಸಿದ್ರೆ ನಿಂಗೆ ಹೊಡಿತೀನಿ. ಅದಲ್ಲೇ ಇಡು, ಅದಲ್ಲೇ ಇಡು. ಸೈಕಲ್ ಕೆಳಗಡೆ ನಿಲ್ಲಿಸು. ಓಕೆ? ಹ್ಞೂ, ನಡಿ, ನೀನು ನೀನು ಮೇಲೆ ನಡಿ. ನೋ ಸೈಕಲ್ ಸಂಜಿತ್, ಹೊಡಿತೀನಿ. ಓ, ನೀನು ಒಬ್ಬನೇ ಮಲ್ಕೊ, ನಾನು ಹೋಗ್ತೀನಿ.
ಅದು ಬಾಯಿಲೆ ತಾಚಿ
ಇನ್ನೆಂತ? ಹಾಂ, ಟಚ್ ಮಾಡು.
ಕಮ್ ತಾಚಿ
ಹ್ಞೂ ಸರಿ, ನೋಡಿ ಅಲ್ಲಿ.
ಕಮ್ ಚಾಚಿ ಕಮ್.
ನಂಗೆ ಜಾಗನೇ ಇಲ್ವಲ್ಲಪ್ಪ. ಮಾನ್ಸ್ಟರ್ ಬರುತ್ತೆ ವಿಂಡೋಯಿಂದ, ವಿಂಡೋಯಿಂದ ಮಾನ್ಸ್ಟರ್ ಬರುತ್ತೆ. ಏನು ಮಾಡ್ತೀಯಾ?
ಮಾಸಾ ಡೈನೋ ಲೈಗನ್ ರ್ಯಾಬಿಟ್ ಬೇಗ ಇಕ್ಕರ್ನಲ್ಲಿ.
ಯಾರನ್ನ ಇಟ್ಕೋಬೇಕು?
ಲೈಗನ್.
ಲೈಗರು ಯಾರು ಇಟ್ಕೋಬೇಕು? ಮಾನ್ಸ್ಟರ್, ಮಾನ್ಸ್ಟರ್ ಬರುತ್ತೆ, ನೀನು ಇಟ್ಕೊಳ್ಳುತ್ತೆ.